TV Kannada.
ಈ ಮಾತೆನ ಒಂದ್ಸತಿ ವಿಸಿಟ್ ಮಾಡಿ ನೋಡು, ನಿನ್ನ ಲೈಫಲ್ಲಿ ಇರುವಂಥ ಎಂಥ ಕಷ್ಟಗಳೇ ಆಗಲಿ, ನೀವು ಅನುಮಾನ ಪಡುವಂಥ ಎಂಥ ತೊಂದರೆಗಳಾಗಲಿ ತೀರುತ್ತೋ ಇಲ್ಲೋ ಅನ್ನುವ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡೋ ಒಂದು ಸ್ಥಳ ಇದೆ, ಅದು ಭದ್ರಕಾಳಿ ಮಾತಾ ಹೊಸಕೋಟೆ ರೋಡ್ ಅಂತ ಅವ್ರು ನಮಗೆ ಯೂಟ್ಯೂಬಿಂದ ಲಿಂಕ್ ಕಳಿಸಿದ್ರು. ಈ ಗರ್ಭಗುಡಿ ಸ್ಥಳ ಇದೆಯಲ್ಲ, ಎಸ್ಪೆಷಲಿ ಈ place, this is very powerful. Definitely financial growth, ನಾವು ತುಂಬ ತಗ್ಗಲ್ಲಿ ಬಿದ್ದುಬಿಟ್ಟಿದ್ವಿ. ಇಲ್ಲಿಗೆ ಬಂದಿರುವ ಪರಿಸ್ಥಿತಿಗಳು ನಮಗೆ ಒಬ್ಬರಿಂದ ತಿಳಿಬೇಕಾದ್ರೆ ಆಕೆನೇ ಮೋಸ್ಟ್ಲಿ ಬೇರೆಯವರಿಂದ ನಮ್ಗೆ ಹೇಳ್ಸಿದ್ಲು, ಈ ಥರ ಇದೆ ನನ್ನ ಹತ್ರಕ್ಕೆ ಬಾ ಅಂತ. 7 weeks back I was in really in a bad position. ಒಂದು ಮೋಸ ನಡೀತು ನಮ್ಮ ಲೈಫಲ್ಲಿ, ನನಗೂ ನಮ್ಮ ಗಂಡಂಗೂ ಸೇರಿ ಫೈನಾನ್ಷಿಯಲಿ. ಆ ದ್ರೋಹದಿಂದ ನಮಗೆ ಇಲ್ಲಿಗೆ ಬಂದು ಕಾಣಿಕೆ ಕಟ್ಟಲಿಕ್ಕೆ 11 ರೂಪಾಯಿ ಪಾಕೆಟಲ್ಲಿ ಇರಲಿಲ್ಲ. 11 ರೂಪಾಯಿ ಕಟ್ಲಿಕ್ಕೆ ಪಾಕೆಟಲ್ಲಿ ಇರಲಿಲ್ಲ, ನಂಬ್ತಿರೋ ಇಲ್ವೋ. ಬಟ್ ಆಕೆ ಲೈಫೇ ಚೇಂಜ್ ಮಾಡಿದ್ಲು.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ.
ಭದ್ರಕಾಳಿ ತಾಯೊಲಿದರೆ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀ ಗಣೇಶಾಯ ನಮಃ. ಓಂ ಶಿವಯೇ ನಮಃ. ಓಂ ಕಾಳಿ ಮಹಾಕಾಳಿ ಕಾಳಿಕೆ ಪರಮೇಶ್ವರಿ ಸರ್ವಾನಂದ ಕರೆ ದೇವಿ ನಾರಾಯಣಿ ನಮಸ್ತುತೆ. ಈ ಎರಡು ಲೈನು ನನ್ನ ಲೈಫೇ ಚೇಂಜ್ ಮಾಡಿದೆ. ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ನಾವು ಮುಂಚೆ ಬಸವನಗುಡಿಲಿ ಇರ್ತಿದ್ವಿ, ಈಗ ಇಲ್ಲಿ ವೈಟ್ ಫೀಲ್ಡಲ್ಲಿ ಫ್ಲ್ಯಾಟ್ ತೊಗೊಂಡು ಹತ್ರ ಬಂದಿದ್ದೀವಿ. 3 ಇಯರ್ಸಿಂದ ಇಲ್ಲೇ ಇದ್ದೀವಿ. ಬಟ್ ಕಾಡ್ಗುಡಿಯಿಂದ ಹೊಸಕೋಟೆ ಇಷ್ಟು ಹತ್ರ ಈ ಭದ್ರಕಾಳಿ ಮಾತಾ ಟೆಂಪಲ್ ಇರೋದು ಗೊತ್ತಿರಲಿಲ್ಲ ನಮಗೆ. ಲಾಸ್ಟ್ ಇಯರ್ ಒಬ್ಬರನ್ನ ಮೀಟ್ ಆದ್ವಿ, ನಮ್ಮ ಹಸ್ಬೆಂಡ್ ಕಡೆ ಚಿಕ್ಕಮ್ಮನ್ನ. ಅವ್ರು ನಮ್ಗೆ ಹೇಳಿದ್ರು, ಈ ಮಾತೆನ ಒಂದ್ಸತಿ ವಿಸಿಟ್ ಮಾಡಿ ನೋಡು, ನಿನ್ನ ಲೈಫಲ್ಲಿ ಇರುವಂಥ ಎಂಥ ಕಷ್ಟಗಳೇ ಆಗಲಿ, ನೀವು ಅನುಮಾನ ಪಡುವಂಥ ಎಂಥ ತೊಂದರೆಗಳಾಗಲಿ ತೀರುತ್ತೋ ಇಲ್ಲೋ ಅನ್ನುವ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡೋ ಒಂದು ಸ್ಥಳ ಇದೆ, ಅದು ಭದ್ರಕಾಳಿ ಮಾತಾ ಹೊಸಕೋಟೆ ರೋಡ್ ಅಂತ ಅವ್ರು ನಮಗೆ ಯೂಟ್ಯೂಬಿಂದ ಲಿಂಕ್ ಕಳಿಸಿದ್ರು. ನಾವು ಅದನ್ನು ನೋಡಿಬಿಟ್ಟು ಡೈರೆಕ್ಷನ್ಸ್ ನೋಡಿ ಫಸ್ಟ್ ಟೈಮ್ ಬಂದ್ವಿ ಇಲ್ಲಿ. 11 ವೀಕ್ಸ್ ಅಗೋ, ಇದು 11th week ನಂದು, ಕಾನ್ಸ್ಟೆಂಟಾಗಿ ಬರ್ತಾಯಿದ್ದೀನಿ.
ಮಿಸ್ ಮಾಡಿದಾಗ ಬರ್ತೀನಿ. ಒಂದು ದಿವಸ ಟ್ಯೂಸ್ಡೇ ಅಥವಾ ಶುಕ್ರವಾರ ಅನುಕೂಲ ಆಗಿಲ್ಲ ಅಂದರೆ ಅಮಾವಾಸ್ಯೆ ದಿನ ಬಂದು ಹೋಗ್ತೀನಿ. ಪ್ರತಿ ವಾರ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಬಂದು ಹೋದಾಗಿಂದ ಆಕೆ ಬಗ್ಗೆ ಹೇಳುವಂಥ ಹೊಗಳಬೇಕೇ ಆಗಲಿ ಇನ್ನೊಂದು ಡೌಟೇ ಇಲ್ಲ. Anything we ask, you get it. ಈ ಗರ್ಭಗುಡಿ ಸ್ಥಳ ಇದೆಯಲ್ಲ, ಎಸ್ಪೆಷಲಿ ಈ place, this is very powerful. ನೀವು 9 ಪ್ರದಕ್ಷಿಣೆಯಲ್ಲಿ ಹಾಕ್ಕೊಂಡು ಅಥವಾ ನಿಮ್ಮ ಅನ್ಕೊಂಡುವ ಕೋರಿಕೆ ಆದಮೇಲೆ ಅದು ಕಾಣಿಕೆ ಕಟ್ತಿರಲ್ಲ, ಅದಾದಮೇಲೆ ದೀಪ ಮುಟ್ಟಿಸುವಾಗ ಪ್ರತಿ ವಾರ ಬರ್ತಿರಲ್ವ, ಅಲ್ಲಿ ಹೊರಗಡೆ ಪ್ರದಕ್ಷಿಣಾನೂ ಒಂದು different vibrations, different powerful blessings continuous ಕಾನ್ಸ್ಟೆಂಟಾಗಿ ಆ ದೊಡ್ಡದೊಂದು ವಿಗ್ರಹ ಇದೆ, ಅಲ್ಲಿಂದ ಸಿಗ್ತಿರತ್ತೆ ಅನ್ನಿಸ್ತಿರತ್ತೆ ಮನಸ್ಸಿಗೆ. ಬಟ್ ಇಲ್ಲಿಗೆ ಬಂದಮೇಲೆ ಅದು ಇನ್ನೂ ಡಬಲ್ ಪವರ್ ಅನಿಸುತ್ತೆ. ಇಲ್ಲಿರುವಂಥ ವಾತಾವರಣ ಆಕೆ ಲಿಟ್ರಲಿ ಆಕೆ ಅಲ್ಲಿ ನಿಂತು ಕೇಳ್ತಿದ್ದಂಗೆ ಅನಿಸುತ್ತೆ. ಆಮೇಲೆ ಆಕೆನ ಕೇಳ್ಕೊಳ್ಳೋವಾಗ ಆಕೆಗೆ ಸಾಕ್ಷಾತ್ ಶಿವನ ಜೊತೆಲೇ ಕೇಳ್ಕೊಂಡ್ರೆ ಆಕೆಗೆ ಇಷ್ಟ ಆಗುತ್ತೆ. ಸೊ ಅದನ್ನು ಜನಗಳು ಮರಿಬಾರ್ದು. ಅವಳಿಗೆ ಅವಳ ಗಂಡ ಅಂದರೆ ತುಂಬ ಪ್ರೀತಿ. ಸೊ ಅದಕ್ಕೋಸ್ಕರ ಭದ್ರಕಾಳಿ ಮಾತನ್ನ ಏನೇ ಕೇಳಬೇಕಾದ್ರೂ ಒಂದು ಸತಿ ಶಿವಂಗೆ ನಮಸ್ಕಾರ ಮಾಡಿನೇ ಕೇಳಬೇಕು. ಅದು ಹಿಂದಲೇ ಶೀಘ್ರವಾಗಿ ಪ್ರಾಪ್ತಿಯಾಗತ್ತೆ. ಹಾಗೇ ನಮಗೂ ಆಗಿದೆ. ಡೆಫಿನೆಟ್ಲಿ ಫೈನಾನ್ಷಿಯಲ್ ಗ್ರೋತ್, ನಾವು ತುಂಬ ತಗ್ಗಲ್ಲಿ ಬಿದ್ದುಬಿಟ್ಟಿದ್ವಿ. ಇಲ್ಲಿಗೆ ಬಂದಿರುವ ಪರಿಸ್ಥಿತಿಗಳು ನಮಗೆ ಒಬ್ಬರಿಂದ ತಿಳಿಬೇಕಾದ್ರೆ ಆಕೆನೇ ಮೋಸ್ಟ್ಲಿ ಬೇರೆಯವರಿಂದ ನಮ್ಗೆ ಹೇಳ್ಸಿದ್ಲು, ಈ ಥರ ಇದೆ ನನ್ನ ಹತ್ರಕ್ಕೆ ಬಾ ಅಂತ. 11th week, 11 week, ಇವತ್ತು ನಂದು 11th week. So 11 weeks back I was in really in a bad position. ಒಂದು ಮೋಸ ನಡೀತು ನಮ್ಮ ಲೈಫಲ್ಲಿ, ನನಗೂ ನಮ್ಮ ಗಂಡಂಗೂ ಸೇರಿ ಫೈನಾನ್ಷಿಯಲಿ. ಆ ದ್ರೋಹದಿಂದ ನಮಗೆ ಇಲ್ಲಿಗೆ ಬಂದು ಕಾಣಿಕೆ ಕಟ್ಟಲಿಕ್ಕೆ 11 ರೂಪಾಯಿ ಪಾಕೆಟಲ್ಲಿ ಇರಲಿಲ್ಲ. 11 ರೂಪಾಯಿ ಕಟ್ಟಲಿಕ್ಕೆ ಪಾಕೆಟಲ್ಲಿ ಇರಲಿಲ್ಲ, ನಂಬ್ತಿರೋ ಇಲ್ವೋ. ಬಟ್ ಆಕೆ ಲೈಫೇ ಚೇಂಜ್ ಮಾಡಿದ್ಲು. ನಾನು ಮನಸ್ಫೂರ್ತಿಯಿಂದ ಹೇಳ್ತಿದ್ದೀನಿ, ಇಷ್ಟು ಖುಷಿಯಾಗಿದ್ದೀನಿ ಇವತ್ತು ಅಂದರೆ it's all because of her. ಅವರಿಬ್ಬರು ಪಾರ್ವತಿ ಪರಮೇಶ್ವರರು ಸಾಕ್ಷಾತ್ ಇಲ್ಲೇ ಇದ್ದು ನನ್ನ ಕೈ ಯಾವತ್ತೂ ಬಿಟ್ಟಿಲ್ಲ ಆಕೆ. ಅದು ಮಾತ್ರ ನಿಜ. ಅಭಿವೃದ್ಧಿ ಆಗಿದೆ. ನಂಬಿಕೆ ಇರಲಿ, ನಂಬಿಕೆಯಿಂದ ಬನ್ನಿ. ಇಲ್ಲಿ ನೀವು ನಂಬಿಕೆಯಿಂದ ಬಂದು ನಮಸ್ಕಾರ ಹಾಕಿ ವಾಪಸ್ ಹೋಗುವಾಗ 100% ನಿಮಗೆ ಸೊಲ್ಯೂಷನ್ ಇರುತ್ತೆ. ಮನೆಗೆ ಹೋಗೋಷ್ಟ್ರೊಳಗೆ ಸೊಲ್ಯೂಷನ್ ಸಿಗುತ್ತೆ, ಒಂದು ದಾರಿ ಅಂತೂ ಕಾಣುತ್ತೆ. Because ನೀವು ಇಲ್ಲಿಗೆ ಬರಬೇಕಾದ್ರೆ you are black, you are seeing only dark side. ಕತ್ಲಲ್ಲಿ ಎಲ್ಲಿ ಗುಂಡೊಡಿಬೇಕೋ ಗೊತ್ತಿಲ್ಲ, ಆ ಥರ ಇರ್ತೀರ, ಯಾವ ದಾರಿ ತಗೋಬೇಕು ಅಂತ. ಬಟ್ ಡೆಫಿನೆಟ್ಲಿ ಇಲ್ಲಿ ಒಂದು ನಮಸ್ಕಾರ ಹಾಕಿ ಹೋದರೆ you will see the light, you will see the path. ನಂಬಿಕೆಯಿಂದ ಬನ್ನಿ, 11 ರೂಪಾಯಿ ಇಟ್ಕೊಂಡು ಬನ್ನಿ, ತಾಯಿ ನಿಮಗೆ ಕರುಣೆ ಮಾಡ್ತಾಳೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು ಮಣ್ಣು ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ನಮಸ್ಕಾರ ಎಲ್ರಿಗೂ. ನಮ್ಮ ಹೆಸರು ಶಿವಕುಮಾರ್ ಹುಣಗುಂದ್ ಅಂತೇಳಿ, ಹುಬ್ಬಳ್ಳಿಯಿಂದ. ನಾವು ಮತ್ತು ನಮ್ಮ ಧರ್ಮ ಪತ್ನಿಯರು ಇವಾಗ 5ನೇ ವಾರ ನಾವು ಬರ್ತಾ ಇರೋದು.
ನಾನು ಒಂದು ನಮ್ಮ ಮಕ್ಕಳ ಸಲುವಾಗಿ ಬರ್ತಾ ಇದ್ದೀವಿ. ಸೊ ಎಲ್ಲ ದವಾಖಾನೆ ಆಸ್ಪತ್ರೆ ಎಲ್ಲ ತೋರಿಸಿದ್ವಿ ನಾವು, ಎಲ್ಲ ನಾರ್ಮಲ್ ಅಂತಲೇ ಹೇಳ್ತಾಯಿದ್ರು. ಎಲ್ಲಿ ಹೋದರೂ ಸಹ ಏನು ತೊಂದರೆ ಇದೆ ಅಂತ ಏನು ಹೇಳ್ತಾರೆ, BP ಇಲ್ಲ, ಶುಗರ್ ಇಲ್ಲ, ಎಲ್ಲ ನಾರ್ಮಲ್ ಅಂತ ಹೇಳ್ತಾಯಿದ್ರು. ಆಮೇಲೆ ಈಗ ಮಕ್ಕಳ ಬಗ್ಗೆ ಇನ್ಮೇಲೆ ಹೊಳ್ಳಿ ಮತ್ತೆ ದವಾಖಾನೆಗೆ ಹೋದ್ವಿ ನಾವು ಇಲ್ಲಿ ಬಂದು 3 ವಾರ ನಂತರ ಈಗ ಆಗ್ತವೆ ಅಂತ ಹೇಳ್ತಾ ಇದ್ದಾರೆ. ಆನಂತರ ನಾನು ಒಂದು 15-20 ವರ್ಷದಿಂದ ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದೆ. ಈಗ ನಮ್ಮ ಭಾರತ ದೇಶದಲ್ಲಿ 130 ಕೋಟಿ ಜನಸಂಖ್ಯೆ ಇದ್ದರೂ ಸಹ ಅದರಲ್ಲಿಯೂ ಒಬ್ಬ ಮನುಷ್ಯ ಒಂದು ಅಚೀವ್ಮೆಂಟ್. ಏನಪ್ಪ ಅಂದರೆ ನಮ್ಮ ಭಾರತ ದೇಶ 75 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು, ಯಾರೂ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯನ ಮಾಡಿಸಿಲ್ಲ. ಅದನ್ನು ನಾನು ಹೈಕೋರ್ಟ್ಗೆ ಅರ್ಜಿ ಕೊಟ್ಟಿದ್ದೆ. ಈ ಮೇಲುನೋಟಕ್ಕೆ ಈ ವಿಷಯ ಸರಿ ಇಲ್ಲ ಅಂಥೇಳಿ ನನಗೆ ಬರೆದು ಕಳಿಸಿದ್ರು ಅವರು. ಅದನ್ನು ನಾನು ಇಲ್ಲಿ ಬಂದಾಗ ನಾನು ನಮ್ಮ ಕ್ಷೇತ್ರಕ್ಕೆ ಕೇಳಿದೆ, ನಾನು 15 ವರ್ಷ ಆತಮ್ಮ, ನಾನು ಈ ರೀತಿ ನಮ್ಮ ದೇಶದಲ್ಲಿ ಸಾಧನೆ ಮಾಡ್ತಾ ಇದ್ದೇನೆ. ಇಡೀ ಬ್ರಹ್ಮಾಂಡನೇ ದೇವಶಕ್ತಿಗಳು ತಿರುಗುತ್ತಿರುವಾಗ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಭಾರತ ದೇಶಕ್ಕೆ ಬೇಕು, ಫಸ್ಟ್ ಬೇಕು. ಅದು ಈ ಭೂಮಂಡಲದಲ್ಲಿ ಎಷ್ಟು ದೇಶಗಳಿವೆಯೋ ಅದೆಲ್ಲದಕ್ಕಿಂತ ಫಸ್ಟ್ ನಮ್ಮ ದೇಶ ಬರಬೇಕು. ಅದು ನನ್ನೊಂದು ಮಹತ್ವಪೂರ್ಣ ಗುರಿ ಉದ್ದೇಶ ಆಗಿತ್ತು. ಯಾರೂ ಮಾಡಿಲ್ಲ ಈ ಸಾಧನೆ. ಪ್ರತಿಯೊಂದು ರಾಜ್ಯಕ್ಕೂ ಒಂದೊಂದು ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಮಾಡಿಸ್ಬೇಕು. ಆಧ್ಯಾತ್ಮಿಕ ಸಂಸ್ಕೃತಿ ಸಂಸ್ಕಾರ ಇನ್ನು ಮುಂದೆ ಮರಿಬಾರ್ದು ಯಾರು. ಮತ್ತು ಆಧ್ಯಾತ್ಮಿಕ ಸಂಸ್ಕೃತಿ ಸಂಸ್ಕಾರದಿಂದ ಮನೆಯಲ್ಲಿ ಎಷ್ಟೋ ಪರಿಹಾರಗಳು ಈ ಮೊದಲು ನಡೀತಿದ್ವು, ತ್ರೇತಾಯುಗ, ದ್ವಾಪರಯುಗ, ಅಥರ್ವಯುಗದಲ್ಲಿ. ಅವು ಈಗ ನಾವು ಕಲಿಯುಗದಲ್ಲಿ ಕಡಿಮೆ ಆಗ್ತಾ ಇವೆ. ಅವ್ನು ನಾವು ನಂಬಬೇಕು. ಅವ್ನ ದೇವತಿ ಶಕ್ತಿ ನಂಬಲಾರ್ದಕ್ಕೆ ನಾವು ಕಷ್ಟಗಳು ಆಹ್ವಾನ ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ಆ ಸಂಸ್ಕೃತಿ ಸಂಸ್ಕಾರ ಬೆಳಿಬೇಕು. ಮತ್ತು ಬೇಗ ಬೇಗ ಈಗ ಸಮಸ್ಯೆಗಳು ಸಾಕಷ್ಟಿವೆ, ಆದರೆ ದೈವತಾ ಶಕ್ತಿಯಿಂದ ಪರಿಹಾರ ಆಗ್ತದೆ ಅಂತೇಳಿ ನಮಗೆ ನಂಬಿಕೆ ಇರಲಿಲ್ಲ. ಬರೀ ಕಲಿಯುಗದಲ್ಲಿ ಹೊರಟು ಬಿಟ್ಟಿದ್ದೀವಿ ನಾವು. ಸ್ವಲ್ಪ ದೈವತಾ ಶಕ್ತಿ ಕಡೆ ನಾವು ವಾಲಿದರೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತಕ್ಕಂಥ ವಿಶ್ವಾಸ, ಸಂಸ್ಕೃತಿ ಸಂಸ್ಕಾರ ಬಾಲ್ಯದಿಂದ ಎಲ್ಲರಿಗೂ ಬರುವಂತಾಗುವ ಸಲುವಾಗಿ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಮತ್ತು ಅಲ್ಲಿ ಗುರುಗಳಿಂದ ಒಂದು ಉಪನ್ಯಾಸಕ ಕೊಡಿಸ್ಬೇಕು ಅನ್ನೋದು ಮಹತ್ವಾಕಾಂಕ್ಷಿತನ ನಂದಾಗಿತ್ತು. ಆದರೆ ಹೈಕೋರ್ಟ್ ಮುಂದೆ ನಾನು 15 ಪೇಜ್ ಅರ್ಜಿ ಬರೆದು ಕಳಿಸಿದಾಗ ಮೇಲುನೋಟಕ್ಕೆ ವಿಷಯ ಸರಿ ಇಲ್ಲ ಅಂತ ಉತ್ತರ ಬರೆದ್ರು ಒಬ್ಬರು ಅಧಿಕಾರಿಗಳು, ಅಲ್ಲಿ ಲಂಚ ಭ್ರಷ್ಟ ಅಧಿಕಾರಿಗಳು. ಮತ್ತು ಈಗ ನಾವು ಪದೇ ಪದೇ ಹುಬ್ಬಳ್ಳಿಯಿಂದ ಬೆಂಗಳೂರು ಹೋದಂಗೆ ಭಾಳ ಕಷ್ಟ ಆಗ್ತಾಯಿತ್ತು. ಏನಪ್ಪ ಇದು ಹೋಗೋದು, ಆ ಮಿನಿಸ್ಟರ್ ಕೇಳು, ಇವ್ರು ಕೇಳು, ಅವ್ರು ಕೇಳು, ಯಾರು MLA MPಗಳು ಯಾರು ಹಚ್ಕೊಳ್ತಾನೆ ಇರಲಿಲ್ಲ. ಅವ್ರಿಗೇನು ಇದು ಇಷ್ಟ ಇಲ್ಲ. ನಮಗೆ ಬೇಕಾಗಿದೆ ಭಾರತೀಯರು ನಾವು ಭಾರತ ದೇಶ ಭಾಳ 40,000 ವರ್ಷಗಳಿಂದ ನಮ್ಮ ಏನು ಈ ನಳಂದ ವಿಶ್ವವಿದ್ಯಾಲಯ ಇತ್ತು ಹಿಂದೆ, ಆ ಕಾಲದಿಂದಲೂ ಕೇವಲ 64 ವಿದ್ಯೆ ಕಲಿಸ್ತಿದ್ರು. ಅವರು ಸಹ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಅಂತ ಪ್ರತ್ಯೇಕವಾಗಿ ಮಾಡಿಸಿಲ್ಲ. ಆದರೆ ಈ ಸತಿ ಮಾಡಿಸ್ಲೇಬೇಕಂತಕ್ಕಂಥದ್ದು ನಂದು. ಅದರ ಜೊತೆಗೆ ವಿಶ್ವ ಆಧ್ಯಾತ್ಮಿಕ ದಿನ, ದೇವರಿಂದ ನಾವು ಅನ್ನ ಅಂತಿದ್ದೀವಿ ಅಂದ ಮೇಲೆ ದೇವರನ್ನು ನೆನೆಸತಕ್ಕಂಥ ಒಂದು ದಿನಾಚರಣೆ ಮಾಡಬೇಕಾಗೈತೆ. ನಾವು ಅದನ್ನು ಮಾಡಿಲ್ಲ. ನಾವು ಉಪವಾಸ ಮಾಡ್ತೇವೆ, ವ್ರತ ಮಾಡ್ತೇವೆ, ಆದರೆ ಇಷ್ಟು ಬ್ರಾಡೆಸ್ಟ್ ಮೈಂಡ್ ಒಳಗೆ ನಾವು ತೊಗೊಂಡಿದ್ದಿಲ್ಲ. ಅದನ್ನು ಮಾಡ್ಬೇಕಂತ ಎರಡು ಮುಖ್ಯ ವಿಷಯಗಳನ್ನ ನಾನು ಬರೆದು ಕಳಿಸಿದೆ. ಈ ವಿಷಯ ಬಂದು ನಾನು ಅಮ್ಮರ ವಾಗ್ದಾನದಾಗ ಕೇಳಿದೆ. ನಂಗೆ 15 ವರ್ಷದಿಂದ ನಾನು ಎಫರ್ಟ್ ಮಾಡ್ತಾ ಇದ್ದೇನೆ. ಲೇಖಿ ಮೂಲಕ 2000 ಕಾಪಿಗಳನ್ನು ಬರೆದು ಇವಾಗ 65 ವಿಳಾಸದವರಿಗೆ ನಾನು ಕಳಿಸಿದ್ದೆ. ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ದೇವಿ ನೀನೇ ಈ ಶಕ್ತಿಯಿಂದ ನಿನ್ನ ದೈವಿಕ ಶಕ್ತಿಯನ್ನು ಉಳಿಸಿಕೊಳ್ಳಿಕ್ಕೆ ನೀನೇ ನನಗೆ ಆಶೀರ್ವಾದ ಮಾಡ್ಕೊಂತ ಕೇಳಿದಾಗ ದೇವಿ ವಾಗ್ದಾನದಲ್ಲಿ ನನಗೊಂದು ಆಶೀರ್ವಾದ ಸಿಕ್ತು. ಇಲ್ಲ, ನಾನು ಇದನ್ನು ನಿರ್ವಹಿಸಿ ಕೊಡ್ತೇನೆ ಅಂತಕ್ಕಂಥದ್ದು ಆಶೀರ್ವಾದ ಸಿಕ್ಕಿದೆ. ಆ ಪ್ರಕಾರ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು DYSP ಮತ್ತು SP ಮೂಲಕ ಕಮಿಷನರ್ಗೆ ಲೆಟರ್ ಹೋಗಿದೆ. ಈ ಸಾರಿ ಆ ಕೆಲಸ ಆಗ್ತಾದೆ ಅಂತ ನಮ್ಮ ಧಾರವಾಡ ಭಾಗದ SP ಅವರು ಮತ್ತು ಮುರುಗೇಶ್ ಚನ್ನವರು ಇನ್ಸ್ಪೆಕ್ಟರ್ ನನಗೆ ಭಾಳ ಮನಪೂರ್ವಕ ಹಚ್ಕೊಂಡು ಈ ಕೆಲಸ ಆಗ್ತದೆ ಮಾಡಿ ಸಾಧನೆ ದೊಡ್ಡದದ. ಇದು ಒಂದು ಸಾಮಾನ್ಯ ಮನುಷ್ಯ ಮಾಡ್ತಕ್ಕಂಥದ್ದು ನಾವು ಕಂಡಿರಲಿಲ್ಲ, ನಾವು ನಿಮ್ಮ ಪ್ರತಿಭೆ ಗುರುತಿಸಿರಲಿಲ್ಲ. ಈ ಸಾರಿ ಇದನ್ನು ಮಾಡ್ತೀವಿ, ಇದು ಸಾರ್ವಜನಿಕ ಹಿತಾಸಕ್ತಿಯಿಂದ ಭಾರತಕ್ಕೆ ಅತ್ಯಂತ ಅವಶ್ಯವಾದ ಸಾಧನೆ ಐತಿ ಇದು ಅಂತೇಳಿ ಒಂದು ನನಗೆ ಶಿಫಾರಸನ್ನು ಮಾಡಿದ್ದಾರೆ. ಈ ಸಾಧನೆ ಆತಪ್ಪ ಅಂದ್ರೆ ಪ್ರತಿಯೊಂದು ರಾಜ್ಯಕ್ಕೂ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ಮತ್ತು ವಿಶ್ವ ಆಧ್ಯಾತ್ಮಿಕ ದಿನ ಆಚರಿಸೋದು ಗುರಿ ಉದ್ದೇಶ ಇದೆ. ಪ್ರತಿಯೊಬ್ಬರಿಗೂ ಮಾಯಾಲೋಕದಿಂದ ನಮಗೆ ಗೊತ್ತಿರದೆ ಮೋಸ ವಂಚನೆ ನಡೀತಾ ಇದೆ, ಅವು ಯಾವ ದುಷ್ಟ ಪ್ರಭಾವಗಳು ಹತ್ತಬಾರ್ದು ಯಾರಿಗೆ. ಇದು ಮೊದಲೇ ಉದ್ದೇಶ. ನಿಮ್ಮ ಕಡೆ ಒಳ್ಳೇದಿತ್ತಂದ್ಮೇಲೆ ನಿಮ್ಗೆ ಒಳ್ಳೇದಾಗಬೇಕು, ಮತ್ತೆ ಬರೀ ಕೆಟ್ಟ ಮನಸ್ಸು ಇಲ್ಲಂಗಿಲ್ಲ, ಆದರೂ ನಿಮ್ಗೆ ಸುಮ್ಮ ಸುಮ್ಮನೆ ತೊಂದರೆಗಳು ಬರ್ತಾವೆ ಅಂದ್ರೆ ನಿವಾರಣೆ ಆಗ್ತಾ ಇರ್ಬೇಕು ಅನ್ನೋದು ನನ್ನದು ಗುರಿ ಉದ್ದೇಶ. ಎಲ್ಲರದು ಆತ. ಸುಮ್ಮ ಸುಮ್ಮನೆ ಏನೇನು ಎಷ್ಟಂತ ಕಷ್ಟಪಡ್ತಾ ಇದ್ದೀವಿ ಅಂದರೆ ಸುಮಾರು 5-10 ಲಕ್ಷ ಕೊಟ್ಟು ರೊಕ್ಕ ಖರ್ಚು ಮಾಡಿದ್ರು ಸಹ ಎಲ್ಲಿ ದವಾಖಾನೆ ಆರಾಮಾಗದಂಥ ಒಂದು ಸಮಯ ಸಂದರ್ಭ ಮತ್ತು ಸಮಸ್ಯೆಗಳು ದೈವತಾ ಶಕ್ತಿ ಕಡೆ ಆರಾಮಾಗ್ತವೆ ಅಂದರೆ ನಾವು ನಂಬಲಿಲ್ಲ ಅಂದರೆ ನಾವು ಅದು ಸರಿಯಲ್ಲ. ನಂಬಬೇಕು ಮತ್ತು ಅದನ್ನು ಆರಾಧನೆ ಮಾಡಬೇಕು. ಮಾಡೋದ್ರಿಂದ ಮಾತ್ರ ಎಲ್ಲರಿಗೂ ಶಾಂತತೆ ಸಿಗ್ತದೆ. ಮತ್ತು ಅದು ಅಷ್ಟೇ ಅಲ್ಲದೆ ಭಾಳ ಜನ ಈಗ ನೋಡಿ ಮಕ್ಕಳು ವಿದ್ಯಾಭ್ಯಾಸ ಇಂಜಿನಿಯರ್ ಆಗಲಿ ಡಾಕ್ಟರ್ ಎಲ್ಲ ಬಯಸ್ತಾರೆ. ಎಷ್ಟೋ ಇಂಜಿನಿಯರ್ ಆದರೂ ವಿಜ್ಞಾನಿಗಳಾದರೂ ಕೂಡ ನಮ್ಮ ಭೂಮಂಡಲ ಬಿಟ್ಟು ಬೇರೆ ಗ್ರಹದೊಳಗೆ ಹೋಗಿ ವಾಸ ಮಾಡೋಕ್ಕೆ ಇನ್ನೂರಿಗೆ ಸಾಧ್ಯ ಆಗಿಲ್ಲ ನಮಗೆ. ಆದರೆ ಅದನ್ನೇ ನಾವು ದೈವಶಕ್ತಿ ಆರಾಧನೆ ಮಾಡಿ ನೋಡಿದರೆ ದೈವಶಕ್ತಿ ಆಶೀರ್ವಾದ ಇರ್ತಾರೆ, ಬೇರೆ ಗ್ರಹದಲ್ಲೂ ಕೂಡ ಭೂಮಂಡಲದಲ್ಲಿ ಇರುವಂಥ ವಾತಾವರಣ ನಿರ್ಮಾಣ ಮಾಡಿ ಬದುಕಲು ಸಾಧ್ಯವಿದೆ. ಇದನ್ನು ಬೇಕಾದ್ರೆ ನೀವು ಸಾರ್ವಜನಿಕರು ಏನೋ ವಿಚಾರ ಹೇಳಿ ಸರಿಯೋ ತಪ್ಪೋ ನೀವೇ ಹೇಳಿ ನನಗೆ. ಯಾಕೆ ದೈವಶಕ್ತಿಯಿಂದ ಎಲ್ಲರೂ ಬಂದು ಇಲ್ಲಿ ಪ್ರತಿಯೊಬ್ಬರಿಗೂ ಮಗು ಹುಟ್ಟಿತ ಅಂತಂದ್ರೆ ನಾಮಕರಣ ಮಾಡ್ಬೇಕಂದ್ರೆ ನಾವು ನಕ್ಷತ್ರ ಗ್ರಹ ರಾಶಿ ಕೇಳಲಾರ್ದೆ ಯಾರು ಇಡಂಗೇ ಇಲ್ಲ. ಎಂಥ ಸಣ್ಣ ಕುಗ್ರಾಮಗಳಿಗೆ ಹೋಗಿ ನೋಡ್ರಿ ನೀವು, ಎಲ್ಲರಿಗೂ ಅದು ನಕ್ಷತ್ರ ಗ್ರಹ ಕೇಳಿ ಹೆಸರು ಇಡ್ತಾರೆ. ಒಂದು ಲಮಾಣಿಗೆ ತಾಂಡೆಗೆ ಹೋಗಿ ಕೇಳ್ರಿ ನೀವು, ಅವ್ರು ಸಹ ದೈವ ಸಣ್ಣ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ. ಇವತ್ತು ನಾವು ಕಲ್ಲು ಮುಣ್ಣು ಇಟ್ಟು ಪೂಜೆ ಮಾಡಿದ್ರು ದೇವತಾ ಶಕ್ತಿನೇ. ಯಾಕಂದ್ರೆ ನಮ್ಮ ಶ್ರದ್ಧೆ ನಮ್ಮ ಭಕ್ತಿನೇ ಕಾರಣ. ನಾವೇನು ಒಮ್ಗೆ ಶ್ರೀಮಂತ ಯಾರೂ ಆಗಿಲ್ಲ, ಸಾಧ್ಯವಿಲ್ಲ. ಒಮ್ಗೆ ಶ್ರೀಮಂತ ಯಾಕೆ ಸಾಧ್ಯನೇ ಇಲ್ಲ. ನಾವು ಶ್ರಮ, ನಾವು ಭಕ್ತಿಯಿಂದ ಏನು ಬಂದಿದ್ದೇವೆ ಅದೇ ನಮಗೆ ಶಕ್ತಿ ಕೊಟ್ಟಿರುವಂಥದ್ದು. ಅದನ್ನೇ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು. ಅಂಥ ಸಂಸ್ಕಾರವನ್ನು ನಾವು ಮುಂದಿನ ಪೀಳಿಗೆ ಕೊಡ್ಬೇಕು.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.